ಆತ್ಮೀಯ ಪ್ರೀತಿಯ ಕುಟುಂಬ, ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಮಕ್ಕಳು ಮತ್ತು ಯುವಕರೇ, ನಾನು ಲಿಲಿ ಪಿಯಸ್ ಮಾರ್ಕಿ. ಇಂದು ಸೆಪ್ಟೆಂಬರ್ ಮೊದಲ ದಿನ, ಸೆಪ್ಟೆಂಬರ್ 2025. ಇದು ಇಂದು ರೂಪಾಂತರದ ಪ್ರಾರ್ಥನೆ ಕರ್ಮಪೂಜೆ, ಶಿಕ್ಷಕರ ದಿನ. ಮತ್ತು ತಾಯಿ ವೇಲಂಕನ್ನಿಯ ನೊವೆನಾ ನಮ್ಮನ್ನು ಏಕೆ ಮಾಡಲಾಯಿತು? ಪ್ರತಿ ವರ್ಷ ಆಗಸ್ಟ್ 30ರಿಂದ ಸೆಪ್ಟೆಂಬರ್ 7 ರವರೆಗೆ ನಾವು ತಾಯಿ ವೇಲಂಕನ್ನಿಯ ಸೇವೆಗೆ ಹೋಗುತ್ತೇವೆ, ಸ್ವರ್ಗದ ಮೇಲೆ ನಿಮಗೆ ಅಧಿಕಾರವನ್ನು ನೀಡಲು ಅವರೊಂದಿಗೆ ಸೇರುತ್ತೇವೆ. ಇದೆಲ್ಲದಕ್ಕೂ ನಾವು ಭಗವಂತನ ವಿನಂತಿಯನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ಭಾದ್ರಪದ ಮಾಸದ ಶರತ್ಕಾಲದ ಕೊನೆಯ ದಿನದಂದು ಏನು ಮಾಡಿದರು? ಪ್ರತಿ ವರ್ಷ ಸೆಪ್ಟೆಂಬರ್ 14 ರಂದು ನಾವು ಯೇಸುವಿನ ಶಿಲುಬೆಯ ವಿಜಯಕ್ಕಾಗಿ ಬಲಿದಾನಕ್ಕೆ ಹೋಗುತ್ತೇವೆ ಮತ್ತು ನಿಮಗೆ ಸ್ವರ್ಗದ ಮೇಲೆ ಅಧಿಕಾರವನ್ನು ನೀಡಲು ನಮ್ಮೊಂದಿಗೆ ಸೇರುತ್ತೇವೆ. ತಾಯಿ ವೇಲಂಕನ್ನಿಯ ಆಶೀರ್ವಾದಕ್ಕಾಗಿ ಪ್ರಾರ್ಥನೆ. ಓ ಪರಮ ಪವಿತ್ರ ವರ್ಜಿನ್ ಮೇರಿ, ನಮ್ಮ ಆರೋಗ್ಯದ ಮಹಿಳೆ, ತಾಯಿ ವೇಲಂಕನ್ನಿಯ ಹೆಸರು ಇದೆ. ನಾವು ವಿನಮ್ರ ಹೃದಯಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ, ನಿಮ್ಮ ಪ್ರಬಲ ಮಧ್ಯಸ್ಥಿಕೆಯನ್ನು ಬಯಸುತ್ತೇವೆ. ನೀವು ನಮ್ಮ ದೈವಿಕ ರಕ್ಷಕನ ತಾಯಿ. ಮತ್ತು ನೀವು ಅಗತ್ಯವಿರುವ ಸಮಯದಲ್ಲಿ ನಿಮ್ಮನ್ನು ಕರೆಯುವ ಎಲ್ಲರಿಗೂ ನಿಮ್ಮ ತಾಯಿಯ ಪ್ರೀತಿ ಮತ್ತು ಸಹಾನುಭೂತಿಯನ್ನು ತೋರಿಸಿದ್ದೀರಿ. ಅನಾರೋಗ್ಯ, ರೋಗ ಅಥವಾ ಮನಸ್ಸು ಮತ್ತು ದೇಹದ ಯಾವುದೇ ತೊಂದರೆಯಿಂದ ಬಳಲುತ್ತಿರುವ ಎಲ್ಲರ ಮೇಲೆ ನಾವು ವಿಶೇಷವಾಗಿ ನಿಮ್ಮ ಕೃಪೆ ಮತ್ತು ಗುಣಪಡಿಸುವ ಸ್ಪರ್ಶವನ್ನು ಕೇಳುತ್ತೇವೆ. ನಿಮ್ಮ ಪ್ರಬಲ ಪ್ರಾರ್ಥನೆಗಳ ಮೂಲಕ, ನಿಮ್ಮ ಮಗ ಯೇಸುವಿನೊಂದಿಗೆ ನಮಗಾಗಿ ಮಧ್ಯಸ್ಥಿಕೆ ವಹಿಸಿ, ನಮಗೆ ಉತ್ತಮ ಆರೋಗ್ಯ ಮತ್ತು ಶಕ್ತಿ ದೊರೆಯಲಿ. ತಾಯಿ ವೇಲಂಕನ್ನಿಯ, ನೀವು ಪ್ರಯಾಣಿಕರಿಗೆ ಭರವಸೆಯ ದಾರಿದೀಪ ಮತ್ತು ಪೀಡಿತರಿಗೆ ಆಶ್ರಯ. ನಮ್ಮ ಐಹಿಕ ಪ್ರಯಾಣದಲ್ಲಿ ನಮಗೆ ಮಾರ್ಗದರ್ಶನ ನೀಡಿ ಮತ್ತು ಎಲ್ಲಾ ಅಪಾಯಗಳಿಂದ ನಮ್ಮನ್ನು ರಕ್ಷಿಸಿ. ನಂಬಿಕೆ, ಭರವಸೆ ಮತ್ತು ಪ್ರೀತಿಯಲ್ಲಿ ಬೆಳೆಯಲು ನಮಗೆ ಸಹಾಯ ಮಾಡಿ, ನಾವು ಯಾವಾಗಲೂ ನಿಮ್ಮ ಮಗ ಯೇಸು ಕ್ರಿಸ್ತನ ಹಾದಿಯಲ್ಲಿ ನಡೆಯಬಹುದು.
ನಾವು ನಿಮ್ಮ ತಾಯಿಯ ಆರೈಕೆಯಲ್ಲಿ ನಮ್ಮ ನಂಬಿಕೆಯನ್ನು ಇಡುತ್ತೇವೆ ಮತ್ತು ನಮ್ಮ ಕುಟುಂಬಗಳು ಮತ್ತು ಪ್ರೀತಿಪಾತ್ರರ ಮೇಲೆ ನಿಮ್ಮ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತೇವೆ. ಆಮೆನ್. ಮೊದಲ ಬೈಬಲ್ ವಚನ: ಕೀರ್ತನೆ ಅಧ್ಯಾಯ 119 ವಚನ 2. ಆತನ ಸಾಕ್ಷಿಗಳನ್ನು ಕೈಕೊಂಡು, ಪೂರ್ಣ ಹೃದಯದಿಂದ ಆತನನ್ನು ಹುಡುಕುವವರು ಧನ್ಯರು. ಸಣ್ಣ ಪ್ರಾರ್ಥನೆ: ಕರ್ತನೇ, ನನ್ನ ಜೀವನದಲ್ಲಿ ನಿಜವಾದ ಆಶೀರ್ವಾದ ಮತ್ತು ಸಂತೋಷವನ್ನು ಕಂಡುಕೊಳ್ಳುವಂತೆ ನಾನು ನಿರ್ದೋಷಿಯಾಗಿ ನಡೆಯಲು ಮತ್ತು ನನ್ನ ಪೂರ್ಣ ಹೃದಯದಿಂದ ನಿನ್ನನ್ನು ಹುಡುಕಲು ನನಗೆ ಸಹಾಯ ಮಾಡು. ಆಮೆನ್. ಸಣ್ಣ ಸಂದೇಶ: ದೇವರ ಮಾರ್ಗಗಳಲ್ಲಿ ನಡೆಯಲು ಬದ್ಧನಾಗುವ ಮೂಲಕ ಈ ತಿಂಗಳನ್ನು ಪ್ರಾರಂಭಿಸಿ. ಆತನಿಗೆ ಸಮರ್ಪಿತವಾದ ಜೀವನವು ಒಂದು ಆಶೀರ್ವಾದದ ಜೀವನ. ಎರಡನೇ ಬೈಬಲ್ ವಚನ: ಸೇಂಟ್ ಮತ್ತಾಯನ ಸುವಾರ್ತೆ ಅಧ್ಯಾಯ 7 ವಚನಗಳು 7. ಕೇಳಿ, ಅದು ನಿಮಗೆ ಕೊಡಲ್ಪಡುತ್ತದೆ. ಹುಡುಕಿ, ನೀವು ಕಂಡುಕೊಳ್ಳುವಿರಿ. ತಟ್ಟಿ, ಅದು ನಿಮಗೆ ತೆರೆಯಲ್ಪಡುತ್ತದೆ. ಸಣ್ಣ ಪ್ರಾರ್ಥನೆ: ಕೃಪೆಯುಳ್ಳ ದೇವರೇ, ನನ್ನ ಅಗತ್ಯಗಳೊಂದಿಗೆ ನಾನು ಇಂದು ನಿನ್ನ ಬಳಿಗೆ ಬರುತ್ತೇನೆ. ನೀನು ನನ್ನ ಶ್ರದ್ಧಾಪೂರ್ವಕ ಪ್ರಾರ್ಥನೆಗಳಿಗೆ ಉತ್ತರಿಸುವೆ ಎಂಬ ನಿನ್ನ ವಾಗ್ದಾನದಲ್ಲಿ ನಂಬಿಕೆಯಿಟ್ಟು ನಾನು ಕೇಳುತ್ತೇನೆ, ಹುಡುಕುತ್ತೇನೆ ಮತ್ತು ತಟ್ಟಿ. ಆಮೆನ್. ಸಣ್ಣ ಸಂದೇಶ: ಪ್ರಾರ್ಥಿಸಲು ಹೆದರಬೇಡ. ದೇವರು ಕೇಳುತ್ತಿದ್ದಾನೆ ಮತ್ತು ಉತ್ತರಿಸಲು ಸಿದ್ಧನಾಗಿದ್ದಾನೆ. ಮೂರನೇ ಬೈಬಲ್ ಪದ್ಯ: ಎರಡನೇ ಪೂರ್ವಕಾಲವೃತ್ತಾಂತ ಅಧ್ಯಾಯ 7 ವಚನ 14. ನನ್ನ ಜನರು ತಮ್ಮನ್ನು ತಾವು ತಗ್ಗಿಸಿಕೊಂಡು ಪ್ರಾರ್ಥಿಸುತ್ತಾ ನನ್ನ ಮುಖವನ್ನು ಹುಡುಕುತ್ತಾ ತಮ್ಮ ದುಷ್ಟ ಮಾರ್ಗಗಳನ್ನು ಬಿಟ್ಟು ಹಿಂದಿರುಗಿದರೆ, ನಾನು ಸ್ವರ್ಗದಿಂದ ಕೇಳುವೆನು, ಅವರ ಪಾಪವನ್ನು ಕ್ಷಮಿಸುವೆನು, ಮತ್ತು ನಾನು ಅವರ ದೇಶವನ್ನು ಗುಣಪಡಿಸುವೆನು. ಸಣ್ಣ ಪ್ರಾರ್ಥನೆ: ಸರ್ವಶಕ್ತ ದೇವರೇ, ನಾವು ನಿನ್ನ ಮುಂದೆ ನಮ್ಮನ್ನು ತಗ್ಗಿಸಿಕೊಳ್ಳುತ್ತೇವೆ. ನಮ್ಮ ಪಾಪಗಳಿಗಾಗಿ ನಮ್ಮನ್ನು ಕ್ಷಮಿಸಿ ಮತ್ತು ನಮ್ಮ ಭೂಮಿಯನ್ನು ಗುಣಪಡಿಸು. ನಾವು ನಮ್ಮ ಮಾರ್ಗಗಳಿಂದ ತಿರುಗಿ ಇಂದು ನಿನ್ನ ಮುಖವನ್ನು ಹುಡುಕುತ್ತೇವೆ. ಆಮೆನ್. ಸಣ್ಣ ಸಂದೇಶ: ಕ್ಷಮೆ ಮತ್ತು ಗುಣಪಡಿಸುವಿಕೆಯು ವಿನಮ್ರ ಪಶ್ಚಾತ್ತಾಪ ಮತ್ತು ದೇವರನ್ನು ಹುಡುಕುವುದರೊಂದಿಗೆ ಪ್ರಾರಂಭವಾಗುತ್ತದೆ. ನಾಲ್ಕನೇ ಬೈಬಲ್ ಪದ್ಯ: ಎಜ್ರಾ ಅಧ್ಯಾಯ 9 ವಚನ 8. ಆದರೆ ಈಗ, ಸ್ವಲ್ಪ ಸಮಯದ ಪ್ರಕಾರ.
ನಮ್ಮ ದೇವರಾದ ಕರ್ತನು ನಮಗೆ ಬದುಕುಳಿದವರನ್ನು ಬಿಡಲು ಮತ್ತು ತನ್ನ ಪವಿತ್ರ ಸ್ಥಳದಲ್ಲಿ ನಮಗೆ ಒಂದು ಮೊಳೆಯನ್ನು ಕೊಡಲು. ನಮ್ಮ ದೇವರು ನಮ್ಮ ಕಣ್ಣುಗಳನ್ನು ಬೆಳಗಿಸಲು ಮತ್ತು ನಮ್ಮ ಗುಲಾಮಗಿರಿಯಲ್ಲಿ ನಮಗೆ ಸ್ವಲ್ಪ ಪುನರುಜ್ಜೀವನವನ್ನು ನೀಡಲು ಕೃಪೆ ತೋರಿದ್ದಾನೆ. ಸಣ್ಣ ಪ್ರಾರ್ಥನೆ: ಕರ್ತನೇ, ನನ್ನ ಕಷ್ಟದ ಕ್ಷಣಗಳಲ್ಲಿಯೂ ನನ್ನನ್ನು ಬೆಂಬಲಿಸುವ ನಿನ್ನ ಕೃಪೆಗೆ ಧನ್ಯವಾದಗಳು. ನೀನು ಒದಗಿಸುವ ಸುರಕ್ಷಿತ ಸ್ಥಳಕ್ಕೆ ಮತ್ತು ನೀನು ನನಗೆ ನೀಡುವ ಸಣ್ಣ ಪುನರುಜ್ಜೀವನದ ಕ್ಷಣಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ಆಮೆನ್. ಸಣ್ಣ ಸಂದೇಶ: ವಿಷಯಗಳು ಎಷ್ಟೇ ಕಷ್ಟಕರವಾಗಿದ್ದರೂ, ದೇವರ ಕೃಪೆಯು ಇದೆ, ಭದ್ರತೆಯ ಸ್ಥಳ ಮತ್ತು ಸ್ವಲ್ಪ ಉಲ್ಲಾಸಕರ ಭರವಸೆಯನ್ನು ನೀಡುತ್ತದೆ. ಕೊನೆಯ ಬೈಬಲ್ ವಚನ: ಫಿಲಿಪ್ಪೈನ್ಸ್ನ ಹೆಸರು ಅಧ್ಯಾಯ 4 ವಚನ 13ರಲ್ಲಿ ಹೀಗೆ ಹೇಳಲಾಗಿದೆ: ನಾವೆಲ್ಲರೂ ದೇವರ ಮಗನ ನಂಬಿಕೆ ಮತ್ತು ಜ್ಞಾನದ ಏಕತೆಯನ್ನು ತಲುಪುವವರೆಗೆ, ಪ್ರಬುದ್ಧ ಮನುಷ್ಯನಿಗೆ, ಕ್ರಿಸ್ತನ ಪೂರ್ಣತೆಯ ಎತ್ತರದ ಅಳತೆಗೆ. ಸಣ್ಣ ಪ್ರಾರ್ಥನೆ: ಕರ್ತನೇ, ನಾನು ಇಂದು ಅನೇಕ ವಿಷಯಗಳನ್ನು ಎದುರಿಸುತ್ತೇನೆ. ನಿನ್ನೊಂದಿಗೆ ನಾನು ಎಲ್ಲವನ್ನೂ ಮಾಡಬಲ್ಲೆ ಎಂದು ನಂಬಿ, ಅವುಗಳನ್ನು ದಾಟಲು ನಿನ್ನ ಶಕ್ತಿಯನ್ನು ಕೇಳುತ್ತೇನೆ. ಆಮೆನ್. ಸಣ್ಣ ಸಂದೇಶ: ನೀವು ಕ್ರಿಸ್ತನ ಶಕ್ತಿಯನ್ನು ಅವಲಂಬಿಸಿರುವುದರಿಂದ ನೀವು ಯೋಚಿಸುವುದಕ್ಕಿಂತ ಬಲಶಾಲಿಯಾಗಿದ್ದೀರಿ. ನಾವು ಪ್ರಾರ್ಥಿಸೋಣ. ಓ ಮಾತೆ ಮೇರಿ, ಓ ಯೇಸು ಕ್ರಿಸ್ತನ ವಿಜಯ ಶಿಲುಬೆ, ಓ ಪೋಪ್ ಲಿಯೋ 14ನೇ, ಓ ಆರ್ಚ್ಬಿಷಪ್ ವಿನ್ಸೆಂಟ್ ಐಂಡ್. ಇಂದು ಸೆಪ್ಟೆಂಬರ್, ಇದು 2025ರ ಅರ್ಧ ವರ್ಷದ ಒಂಬತ್ತನೇ ತಿಂಗಳು, ಅಂತಿಮ ವಿಜಯಕ್ಕಾಗಿ ಮಾತೆ ಮೇರಿಗೆ ಪ್ರಾರ್ಥನೆ. ದೇವರ ರಾಜ್ಯದ ಅಂತಿಮ ವಿಜಯಕ್ಕಾಗಿ, ಜಗತ್ತಿನಲ್ಲಿ ಕತ್ತಲೆ ಮತ್ತು ದುಷ್ಟತನದ ಎಲ್ಲಾ ಶಕ್ತಿಗಳ ಮೇಲೆ, ಸತ್ಯ, ನ್ಯಾಯ ಮತ್ತು ಶಾಂತಿಯ ವಿಜಯಕ್ಕಾಗಿ, ಹೃದಯಗಳ ಪರಿವರ್ತನೆ ಮತ್ತು ಆತ್ಮಗಳ ಮೋಕ್ಷಕ್ಕಾಗಿ, ಕ್ರಿಸ್ತನ ಆಳ್ವಿಕೆಯು ಭೂಮಿಯ ಮೂಲೆ ಮೂಲೆಗೂ ವಿಸ್ತರಿಸಲಿ. ಪ್ರೀತಿಯ ತಾಯಿ, ನಿನ್ನ ಪರಿಶುದ್ಧತೆಯಿಂದ ನಮ್ಮನ್ನು ಧರಿಸು. ನಿನ್ನ ರಕ್ಷಣೆಯಿಂದ ನಮ್ಮನ್ನು ರಕ್ಷಿಸು, ಮತ್ತು ನಿನ್ನ ಅಚಲ ಪ್ರೀತಿಯಿಂದ ನಮ್ಮೊಂದಿಗೆ ಇರಲಿ. ನಿಮ್ಮ ಪ್ರಾರ್ಥನೆಗಳು ನಿಮ್ಮ ಮಗ ಯೇಸುವಿಗೆ ಏರಲಿ. ಆಗ ಆತನ ಮೂಲಕ ಮತ್ತು ನಿನ್ನ ಪ್ರಬಲ ಸಹಾಯದಿಂದ ನಾವು ಶಾಶ್ವತ ಜೀವನದ ಅಂತಿಮ ವಿಜಯವನ್ನು ಸಾಧಿಸಬಹುದು, ಮತ್ತು ಪರಮ ಪವಿತ್ರ ತ್ರಿಮೂರ್ತಿಗಳ ಮಹಿಮೆಯಲ್ಲಿ ಶಾಶ್ವತವಾಗಿ ಬದುಕಬಹುದು. ಆಮೆನ್. ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಮರೆಯಬೇಡಿ.